ಬೆಂಗಳೂರಲ್ಲಿದ್ದು, ಬೆಂಗಳೂರಿಂದ ಬಂದು ಇನ್ನೇನು ಮಾಡೋದು, ಇಲ್ಲೆಲ್ಲ ಹಸು ಸಾಕ್ಬೇಕು ಅನ್ನೋದು ಮನ್ಸಿಗೆ ಬಂತು. ಹಸು ನೀವು ಬೇರೆ ಕೆಲ್ಸಕ್ಕೆ ಹೋದರೆ, ಏ ಯಾಕೆ ಇಷ್ಟೊತ್ತಿಗೆ ಲೇಟಾಗಿ ಬಂದೆ, ಹಂಗೆ ಬಂದೆ ಹಿಂಗೆ ಬಂದೆ, ಇದು ಯಾರು ಕೇಳೋದಿಲ್ಲ. ಮನಸ್ಸು ಮಾಡಿ ಹೋಗಿ ಒಂದು ದನ ಎಲ್ಲ ಮೇವು ಹಾಕಿ ಮಲಿಕತ್ತೀವಿ, ಯಾರು ಕೇಳೋದಿಲ್ಲ. ನಮಗೆ ಒಂದು 2 ಅವರ್ಸ್ ಕೆಲಸ ಅಷ್ಟೇ. ಮಾಡ್ತೀನಿ ಅಂದರೆ ಮಾಡ್ತೀನಿ. ಸೋಂಬೇರಿಗಳಿಗೆ ಏನು ಮಾಡೋಕ್ಕಾಗಲ್ಲ ಗೊತ್ತಾ? ನಾವು ಯಾವಾಗಲೂ ಇಷ್ಟೇ ಮಾಡಬೇಕು ಅಂದ್ರೆ ಮಾಡಿಬಿಡ್ತೀವಿ, ಪ್ಲೇನ್ ನಡೆಸ್ಕೋಬೇಕು. ಯಾವುದೇ ಮಾಡೋಕ್ಕವ್ರು ಕಷ್ಟ ಇಲ್ಲದೆ ಯಾವುದು ಮಾಡೋಕ್ಕಾಗಲ್ಲ, ಕಷ್ಟ ಇಲ್ಲದೆ ಯಾವುದು ಮಾಡೋಕ್ಕಾಗಲ್ಲ. ಈಗೇನೋ ಹೇಳ್ತಾರೆ ಒಬ್ಬೊಬ್ರು, ಯಾವುದೋ ದುಡ್ಡು ಬರುತ್ತೆ ತತ್ತಾರೆ, ಮೇಂಟೈನ್ ಮಾಡ್ತಾರೆ, ಆ ಇಟ್ಕೊಂಡು ಆ ಥರ ಮಾಡಿದ್ರೆ ನಮಗೆ ರೈತರಂತೂ ಆಗಲ್ಲ. ಹಸು ಫಾರಂ ಮಾಡಿರಿ, ಧೈರ್ಯವಾಗಿದ್ರು ಮಾತ್ರ ಹಸು ಫಾರಂ ಮಾಡಬೇಕು. ಧೈರ್ಯ ಎಲ್ಲ ಮಾಡ್ದೆ ಏನು ಮಾಡೋಕ್ಕಾಗಲ್ಲ. ಮನಸ್ಸು ಈಗ ಸೋಂಬೇರಿತನ ಮಾಡ್ಕೊಂಡು ಹೊರಗಡೆ ಹೋಗಿ ಕಿರಿಕೊಂಡು ಇದ್ದರೆ ಹಸು ಫಾರಂ ಮಾಡಿದ್ರೆ ಆಗಲ್ಲ. ನಾವು ನಿಂತು ಏನೇ ಬಂದರೂ ನಾವು ಮಾಡ್ತೀವಿ ಅನ್ನೋಗಿದ್ರು ಮಾತ್ರ ಹಸುಗಳು ಮಾಡಬೇಕು, ಇಲ್ಲಾಂದ್ರೆ ಮಾಡೋಕ್ಕೆ ಹೋಗ್ಬಾರ್ದು.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಅಪ್ಪಾಜಿ ಅಂತ.
ಸರ್ ಯಾವ ಊರು ಸರ್ ನಿಮ್ಮದು?
ಕಾಟಿಯಲ್ಲಿ, ಆಲೂರು ತಾಲೂಕು, ದೊಡ್ಡಕಣಲ್ ಕಾಟಿಯಲ್ಲಿ.
ಹಾಂ ಸರ್, ನೀವು ಯಾವ ವಯಸ್ಸಿಂದ ಇದನ್ನು ಹಸುಗಳನ್ನ ಸಾಕಬೇಕು ಅಂತ ಇದು ಮಾಡ್ಕೊಂಡ್ರಿ? ಯಾವ ವಯಸ್ಸಿಂದ ಸಾಕ್ತಿದ್ದೀರಾ?
ಸರ್ ನಾವು ಒಂದು ವರ್ಷದಿಂದಲೂ ಸಾಕ್ತಾ ಇದ್ದು, ಸಾಕ್ತಿರ್ಬೇಕಾದ್ರೆ ಈಗ ಒಂದು 6 ವರ್ಷದಿಂದ ಬೆಂಗಳೂರಲ್ಲಿದ್ದು, ಬೆಂಗಳೂರಿಂದ ಬಂದು ಇನ್ನೇನು ಮಾಡೋದು, ಇಲ್ಲೆಲ್ಲ ಹಸು ಸಾಕ್ಬೇಕು ಅನ್ನೋದು ಮನ್ಸಿಗೆ ಬಂತು. ಹಸು ಒಂದು ಡೈರಿ ಮಾಡ್ಕೊಂಡು ಗೌರ್ಮೆಂಟಿಂದ, ಹಂಗಾಗಿ ಹಸುನು ಸಾಕ್ಬೇಕು ಅಂತ ಒಂದು 6 ವರ್ಷ ಆಯಿತು.
6 ವರ್ಷ ಆಯಿತಾ ಸರ್? ಬೆಂಗಳೂರಲ್ಲಿ ಏನು ಮಾಡ್ತಿದ್ರಿ?
ಸರ್ ಬೆಂಗಳೂರಲ್ಲಿದ್ದು ಟ್ರಾವೆಲ್ಸ್ ನಡೆಸ್ತಾ ಇದ್ದು, ಅಲ್ಲಿಂದ ಬಂದು ಜಮೀನಿದೆ, ಪರವಾಗಿಲ್ಲ ಜಮೀನು ಐತೆ. ಹಂಗಾಗಿ ನೆಲ್ಲು ಹೊರಗಡೆ ಹೋಗೋಕ್ಕಾಗಲ್ವಲ್ಲ, ಹಂಗಾಗಿ ಹಸುಗಳ ಮೇಲೆ ಸಾಕೋಣ ಅಂತ ಒಂದು ಅನಿಸ್ತು, ಹಸುಗಳು ಸಾಕ್ತಾ ಇದ್ವಿ. ಫಸ್ಟ್ ಹಸುಗಳು ಸಾಕಿದ್ದು
ಸರ್ ನಿಮಗೆ ಏನಕ್ಕೆ ಅನ್ನಿಸ್ತು ಇದು ಹಸುಗಳನ್ನೇ ಸಾಕಬೇಕು, ಬೇರೆ ಏನು ಮಾಡ್ಬೋದಿತ್ತಲ್ವ ನೀವೇನಾದರೂ ಬಂದು?
ಸರ್. ಒಂದು ಹೇಳ್ತೀನಿ, ಅನ್ನೋದು ಒಂದು, ನಾವು ಜಾಸ್ತಿ ಎಜುಕೇಷನ್ ಇಲ್ಲ, ಅದು ಸ್ವಲ್ಪ ಓದಿದ್ದೀವಿ.
ಓಕೆ
ಹಂಗಾಗಿ ಕೆಲ್ಸಕ್ಕೆ ಹೋಗೋಕ್ಕೆ ಆಗಲ್ವಲ್ಲ, ಹಂಗಾಗಿ ರೈತರು ನಾವು, ಹಂಗಾಗಿ ಸ್ವಲ್ಪ ಹೊರಗಡೆ ಎಲ್ಲ ನೋಡ್ದು ನಾವು ಹೊರಗಡೆ ಇಲ್ಲಿ ದುಡ್ಡು ಹತ್ರ ಮಾಡಿ ಗೋಪನಹಳ್ಳಿ ಮಾಡಿದ್ದು, ಒಂದು ಅಲ್ಲೊಂದು 30 ಹಸು ಸಾಕಿದ್ದು. ಹಂಗಾಗಿ ಅಲ್ಲಿ ನಾನು ಅಲ್ಲಿಂದ ಅದು ಯಾಕೋ ಸರಿ ಆಗಲಿಲ್ಲ. ಮತ್ತು ಬೆಂಗಳೂರು ಬಂದಮೇಲೆ, ಬೆಂಗಳೂರಿಂದ ಬಂದಮೇಲೆ ಮನೇಲೇ ಒಂದು ಮನೆಯಲ್ಲೇ ಡೈರಿ ಆಯಿತು. ಡೈರಿ ಮಾಡ್ಕೊಂಡು ಗೌರ್ಮೆಂಟಿಂದ ಕೊಟ್ಟರು, ಅಲ್ಲಿ ಊರೆಲ್ಲ ಸೇರಿ. ಹಂಗಾಗಿ ಬಂದು ಹಸುಗಳನ್ನ ಸಾಕ್ಬೇಕಲ್ವಾ, ಹೊಸ ಸಾಕ್ತಾಯಿದ್ದೀವಿ ಈಗಲೂ.
ಸರ್, ಡೈರಿ ಮಾಡಿದ್ದು ಅಂತಂದ್ರೆ ನೀವೇ ಪ್ರಾರಂಭ ಮಾಡಿದ್ರಾ ಡೈರಿನ?
ಇಲ್ಲ ಇಲ್ಲ ಇಲ್ಲ, ಗೌರ್ಮೆಂಟ್ ಡೈರಿ ಊರೆಲ್ಲ ಸೇರಿ ನಾವೇ ನಡೆಸ್ತಾ ಇದ್ದೀವಿ.
ಹಾಂ, ನೀವೇ ನಡೆಸ್ತಿದ್ದೀರಾ? ಹಾಂ ಮತ್ತು ಈಗ ಸ್ಟಾರ್ಟಿಂಗಲ್ಲಿ ನೀವು ಎಷ್ಟು ತಗೊಬಂದ್ರಿ ಹಸುಗಳನ್ನ, ಈಗ ಎಷ್ಟು ಆಗಿದ್ದಾವೆ?
ಸರ್ ಫಸ್ಟು ಒಂದು ಎರಡು ತಗೊಬಂದೆ. ಎರಡು ತಗೊಬಂದು ಇದು ಪೇಟೆ ಬ್ಯಾಂಕಲ್ಲಿ ಆಲೂರಲ್ಲಿ ಲೋನ್ ಮಾಡಿಸಿದ್ದೆ 70,000ಕ್ಕೆ.
ಸರ್, ಲೋನೆಲ್ಲ ಯಾವ ಥರ ಮಾಡಿಕೊಡ್ತಾರೆ ಅದಕ್ಕೆ?
ಅದಕ್ಕೆ ಹಸಿ ಲೋನ್ ಅಂತ ಯಾರು ಹೇಳಿ ನಮ್ಮ ಹುಣಸೇಳವರು ಕೃಷ್ಣಣ್ಣ ಅಂತ ಹೇಳಿದ್ದಾರೆ, ಅವರು ಅಧ್ಯಕ್ಷ ಅದಕ್ಕೆ.
ಹಾಂ
ಹಂಗಾಗಿ ಹಿಂಗೆ ಮಾತಾಡ್ತಾ ಹಿಂಗೆ ಹಿಂಗೆ ಕಡೆ ಲೋನ್ ಕೊಡಿಸ್ಬೇಕಾದ್ರೆ ತಗೊಂಡು ಹಸು ಸಾಕದಾರ ಅಂತ ಹೇಳಿರು. ಹಾಗಾಗಿ ಹೋದೆ, ಒಂದು 70,000 ಲೋನ್ ಮಾಡಿಸ್ಕೊಂಡು ಎರಡು ಹಸು ತಂದೆ. ಫಸ್ಟು ಸ್ಟಾರ್ಟಿಂಗು ಎರಡು ಹಸು ತಂದು ಅದರಲ್ಲಿ ಒಂದು ಇಲ್ಲೇ ವರ್ತಿಕೆರೆಗೆ ಹೋಯ್ತಾ ಇದ್ದು ಹಾಲು ಫಸ್ಟು ಸ್ಟಾರ್ಟಲ್ಲಿ ನಾನು ಒಂದು 20-25 ಲೀಟ್ರ್ ಹಾಲು ಇವೆ. ಹಂಗಾಗಿ ನಮ್ಮೂರೆಲ್ಲ ಡೈರಿ ಮಾಡಬೇಕು, ಹೊರಗಡೆಲ್ಲ ಈ ಕಣಗಾಲ ನೇಷನ್ ಅಂತ ಒಬ್ಬರಿದ್ರು, ಅವರು ನೀವು ಯಾಕೆ ಡೈರಿ ಮಾಡಬಾರ್ದು ಅಂತ ಹೇಳಿ ನಮ್ಮ ಸೂಪ್ರೈಸರ್ ಇದ್ರು ಫಸ್ಟು, ಪುಟ್ಟರಾಜು ಅಂತೂ ಅವರು ನಾವು ಮಾಡ್ಕೊಡ್ತೀವಿ ಬಾ, ಎಲ್ಲ ಓಡಾಡಿ ನಿಮ್ಮೂರೆಲ್ಲ ಕರ್ಕೊಂಡು ಸೇರಿ ಎಷ್ಟು ಇದ್ದಾವೆ ಎಷ್ಟು ಜನ ಇದೀವಿ ಅಂತಂದು ಹೋಗಿ, ಹಂಗಾಗಿ ನಮ್ಮ ಕಣಗಾಲ ನೇಷಣ್ಣ ಪುಟ್ಟರಾಜರೆಲ್ಲ ಊರೆಲ್ಲ ಸೇರಿ ಹೋಗಿ ಡೈರಿ ಮಾಡ್ಕೊಂಡು
ಹಾಂ. ಈಗ ನೀವು ಬೆಂಗಳೂರಿಂದ ಬಂದಾದಮೇಲೆ ಇಲ್ಲೆಲ್ಲ ನೀವೆಲ್ಲ ಹಸುಗಳನ್ನ ಸಾಕಿ ನೀವೇ ಒಂದು ಈಗ ಎಲ್ಲದೂ ಸೇರಿಸಿ ಸಹಕಾರಿ ಸಂಘ ಥರ ಮಾಡ್ಕೊಂಡು ಮಾಡಿದ್ರಿ.
ಸರ್ ಮಾಡಿದ್ವಿ. ಇದ್ರದ್ದು ಮಹಿಳಾ ಸಹಕಾರ ಸಂಘ ಇದು ನಮ್ಮ ಡೈರಿ ಇಂಡಿಕೇರ್ದು ನಮ್ಮ ಮಿಸ್ಸಸ್ ಹೆಸರಲ್ಲಿ.
ಹಾಂ
ಹಾಗೆ ನಾನೇ ನಡೆಸ್ತಾ ಇದ್ದೀನಿ. ಫಸ್ಟು ಸ್ಟಾರ್ಟಲ್ಲಿ ಒಂದು 40-45 ಲೀಟ್ರು 45 kg ಹಾಲು ಬರೋದು.
ಹಾಂ.
ಇವಾಗ ಒಂದು 250ರಿಂದ 300 ಲೀಟ್ರು 300 kg ಬತ್ತೈತೆ. ದಿವಸ ಒಂದು 500-550 kg ಬತ್ತೈತೆ.
ಪ್ರಾರಂಭದಲ್ಲಿ ನೀವು ಎಷ್ಟೆಲ್ಲ ಕಷ್ಟಗಳನ್ನ ಎದುರಿಸಿದ್ರಿ ಸರ್?
ಕಷ್ಟ ಅನ್ನೋ ಈಗ ಹೇಳ್ತೀನಿ ಕೇಳಿ, ಯಾವುದೇ ಮಾಡೋಕ್ಕೋರು ಕಷ್ಟ ಇಲ್ಲ ಯಾವುದು ಮಾಡೋಕ್ಕಾಗಲ್ಲ. ಕಷ್ಟ ಇಲ್ದಲೆ ಯಾವುದು ಮಾಡೋಕ್ಕಾಗಲ್ಲ. ಫಸ್ಟ್ ಏನು ಮಾಡಿದೆ ಗೊತ್ತಾ, ನಾನು ಹಸ್ಕೊಂಡು ತಂದೆ, ಚೆನ್ನಾಗೇ ಇದ್ದು. ಮತ್ತೇನು ಮಾಡಿದೆ, ಒಬ್ರೇನಾದ್ರೆ ಈ ಬಾರ ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು, ಅವರು ಇಲ್ಲಿ ಹಾಸನ ಪಕ್ಕ ಒಳ್ಳೆ ಹಸು ತರೋನ್ ಬಾ ಅಂತ ಒಂದು 10-15 ಲೀಟ್ರ್ ಕೊಟ್ಟು ನಾವು 4 ಸಾಕೋದು ಏನು ಮಾಡ್ದು, 4 ಸಾಕದ ಒಂದು 2 ಸಾಕನ, ಅವು ಇವು 5-5 ಲೀಟ್ರ್ ಕೊಡೋದು, 10-10 ಲೀಟ್ರ್ 15 ಲೀಟ್ರ್ ಕೊಟ್ಟರೆ 2 4 ಸಾಕ ನೀಟಾಗಿ 2 ಸಾಕನ 3 ಅಂತ ಹೋದೆ. ಅಲ್ಲಿ ಹೊಸಕೋಟೆಗೆ ಹೋಗಿ 1,35,000 ಕೊಟ್ಟು ಸರ್ ತಂದೆ ಫಸ್ಟ್ ಸ್ಟಾರ್ಟಲ್ಲಿ ಬೆಂಗಳೂರು ಹೊಸಕೋಟೆಯಲ್ಲಿ 15 ಲೀಟ್ರ್ ಹಾಲು ಕೊಡೋದು ಒನ್ ಟೈಮಿಗೆ.
ಎಲ್ಲಿ, ಬೆಂಗಳೂರು ಹೊಸಕೋಟೆನಾ
ಒಂದು 15 ದಿವಸ ಕರೆದೆ, ಬೆಳಿಗ್ಗೆ 15 ಸಂಜೆ 15 ಕೊಡೋದು, ಏನೋ ಒಂದು ಹೆಚ್ಚು ಕಮ್ಮಿ ಕೊಡೋದು. ಆಮೇಲೆ ಇದ್ಕಿದ್ದಂಗೆ ಕೆತ್ತಲು ಬಾವು ಥರ ಆಯಿತು. ಒಂದೇ ಒಂದು ಮನೆ ಕರಿತಾ ಕರಿತಾ ದಪ್ಪ ಆಯಿತು. ಮತ್ತೆ ಸಂಜೆ ಹೊತ್ತಿಗೆ ಡಾಕ್ಟ್ರ್ ಕರೆಸ್ದೆ, ಡಾಕ್ಟ್ರು ಒಂದು 10-15 ಸಾವಿರ ಖರ್ಚು ಮಾಡಿದೆ. ಬರೀ 2 ದಿವಸಕ್ಕೆ ಸತ್ತೋತು.
ಸರ್?
ಆಮೇಲೆ ಅಲ್ಲಿಂದ ಇನ್ನೊಂದು ಅದೇ ಥರ ಒಂದು 15 ದಿವಸಕ್ಕೂ ಸತ್ತೋತು. ಒಂದು ತಿಂಗಳ 2 ಲಕ್ಷ ಕಳೆದೆ.
ಟ್ರೀಟ್ಮೆಂಟ್ ಏನೇನು ಮಾಡಿಸಿದ್ರಿ?
ಎಲ್ಲ ಕೊಟ್ಟು ಹಾಲಿಂದ ಅಲ್ಲ ಹಾಸನದ ದೊಡ್ಡ ಡಾಕ್ಟ್ರು ಬಂದು ಎಲ್ಲ ನೋಡಿರು, ಅದು ಇಲ್ಲ, ಅದು ಕೆತ್ತಲು ಬಾವು ಆಗಿದೆ, ಅದು ಉಳಿಯಲ್ಲ ಉಳಿದ ಅದು ಹಿಂಗೆ ಐತೆ ಅಂದ್ರು ಸತ್ತೋಯ್ತು.
ಅಗೋಚರ ಕೆತ್ತಲು ಬಾವು.
ಅಗೋಚರ.
ಹಾಂ ಹಾಂ.
ಹಾಂ, ಹಂಗಾಗಿ ಏನು ಮಾಡಿದೆ, ತೂ ಬಿಟ್ಟರು ಕಷ್ಟ ಅಲ್ವಾ, ನಾನು ಬಿಡೋದೇ ಬೇಡ, ಇದೇನಾರು ಮಾಡ್ಬೇಕು ಅಂತ ಮತ್ತೆ 2 ಹಸು ತಂದೆ. ಅಲ್ಲಿಂದ ಈಗ ಈ ಹಸು ಅಂದಮೇಲೆ ಈಗ ಏನಾಯ್ತು ಅಂದರೆ, ನೀವು ಎಷ್ಟು ಹಾಲು ಕರಿತೀವೋ ಅಷ್ಟು ಖರ್ಚು ಬರ್ತಾ ಇರ್ತವೆ. ರೈತರಿಗಂತೂ ಕಷ್ಟದಲ್ಲಿ ಯಾವುದೇ ಸಾಧ್ಯವೇ ಇಲ್ಲ. ಒಬ್ಬೊಬ್ರು ಹೇಳ್ತಾರೆ ಓ ಹಂಗೆ ಹಿಂಗೆ ಅಂತ. ಹಸಿನಲ್ಲಿ ಹೇಳ್ತೀನಿ ಕೇಳ್ರಿ, ಹಸು ಸಾಕೋಣಕ್ಕೆ ಮಾತ್ರ ಲಾಸ್ ಬರಲ್ಲ. ಬಂದರೆ ಏನು ಗೊತ್ತಾ, ನಾವು ಅತಿನೂ ಕಾಸ್ಟ್ಲಿ ಹೋಗ್ಬಾರ್ದು, ಹೈಟೆಕಕ್ಕೆ ಹೋಗ್ಬಾರ್ದು. ಹಸಿನಲ್ಲಿ ಮಾತ್ರ ಒಂದು ಎರಡು ಹಿಂಗೆ ಮನೆಯಲ್ಲೇ ಹುಟ್ಟುತ್ತಾ ಹುಟ್ಟುತ್ತಾ ಬೆಳೆಸ್ಕೆ ಬೆಳೆಸ್ಕೆ ಹೋದರೆ, ನಾನು ಕಡಿಮೆ ಒಂದು 10-15 ಹಸುಗಳು ಮೊಳಕ ಕೊಟ್ಬಿಟ್ಟಿದ್ದೀನಿ. ಯಾಕೆ ಕೊಟ್ಟೆ ಗೊತ್ತಾ? ಈಗ ಸಾಕೋದು 3 ವರ್ಷ 2 ವರ್ಷ ಸಾಕ್ಬೇಕು, 3 ವರ್ಷ ಸಾಕ್ಬೇಕು. ಒಂದು ಹಸು ತಂದು ಹಾಲು ಕರೆದ್ರೆ ಅಲ್ಲೇ ಬರುತ್ತಂತ ಯೋಚನೆ ಮಾಡಿದೆ. ಈಗ ಯಾವಾಗ ನನಗೆ ಅರುವಾತು, ಒಂದು ಹಸು ತಂದ ಮೇಲೆ ಲಾಸಾತ ಬಂತು. ಅದರಿಂದಲೇ ಬೆಳೆಸ್ತು ಬೆಳ್ಕೊಂಡು ಅದರಲ್ಲೇ ಉತ್ಪಾದನೆ 5 ಲೀಟ್ರ್ ಕೊಡ್ತಕ್ಕ ಒಂದು 5-6 ಲೀಟ್ರ್ ಕೊಡಲಿ, 5 ಲೀಟ್ರ್ ಕೊಡಲಿ, ಅವೇ ಒಂದು 2 ಬೆಳ್ಕೊಂಡು ಕೊಟ್ಟರೆ ಕೊಡ್ತಾರೆ, ಒಂದೊಂದಾಗಿ ಒಂದೊಂದಾಗಿ ಬರ್ತಾ ಇರ್ತವೆ. ಅದರಿಂದ ಮೇಂಟೈನ್ ಮಾಡ್ಬೋದು. ಈಗೇನೋ ಹೇಳ್ತಾರೆ ಒಬ್ಬೊಬ್ಬರು, ಯಾವುದೋ ದುಡ್ಡು ಬರುತ್ತೆ ತತ್ತಾರೆ, ಮೇಂಟೈನ್ ಮಾಡ್ತಾರೆ, ಆ ಇಟ್ಕೊಂಡು ಆ ಥರ ಮಾಡಿದರೆ ನಮಗೆ ರೈತರಂತೂ ಆಗಲ್ಲ. ನಮಗೂ ಜಮೀನು ಐತೆ, ನಾನು 1,000 ಅಡ್ಡೆ ಗಿಡ ಇದ್ದಾವೆ, ಜಮೀನು ಮಾಡ್ತೀನಿ, ಎಲ್ಲ ಮಾಡ್ತೀನಿ. ನಾವು ಹೇಳ್ಬೇಕು ಅಂದರೆ ನಾವೇನೇ ಮಾಡೋಕ್ಕೆ ಹೋದ್ರು ರೈತರು ಹಾಲಿನ ಇದು ಹಸು ಫಾರಂ ಮಾಡಿರಿ, ಧೈರ್ಯವಾಗಿದ್ದರು ಮಾತ್ರ ಹಸು ಫಾರಂ ಮಾಡಬೇಕು. ಧೈರ್ಯ ಎಲ್ಲ ಮಾಡ್ದನು ಏನು ಮಾಡೋಕ್ಕಾಗಲ್ಲ. ಮನಸ್ಸು ಈಗ ಸೋಂಬೇರಿತನ ಮಾಡ್ಕೊಂಡು ಹೊರಗಡೆ ಹೋಗಿ ಕಿರಿಕೆಂದು ಇದ್ದರೆ ಹಸು ಫಾರಂ ಮಾಡಿದ್ರೆ ಆಗಲ್ಲ. ನಾವು ನಿಂತು ಏನೇ ಬಂದರೂ ನಾವು ಮಾಡ್ತೀವಿ ಅನ್ನೋಗಿದ್ರು ಮಾತ್ರ ಹಸುಗಳು ಮಾಡಬೇಕು, ಇಲ್ಲಾಂದ್ರೆ ಮಾಡೋಕ್ಕೆ ಹೋಗ್ಬಾರ್ದು. ಈಗೆಲ್ಲ ಈಗ ಹೊರಗಡೆ ಹೋಗ್ತೀವಿ, ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀವಿ, ಅಲ್ಲೇ ತಿರ್ಕೊಂಡು ಅಲ್ಲೇ ಮಾಡಿದ್ರೆ ಇಂಥ ಹಸು ಫಾರ ಅಲ್ಲ. ನಾವು ಟೈಮಿಂಗ್ಸ್ ಇದು ನಮ್ಮ ಡೈರಿ ಹೆಂಗೋ, ಡೈರಿ ಏನು ನಾವು 6 ಗಂಟೆ ತೆಗಿತೀವಿ, 6 ಗಂಟೆಗೆ ಹೋಗ್ದು 7 ಗಂಟೆಗೆ ಹಾಲು ಕೊಡಲೇಬೇಕು. ಅದರಿಂದ ಯಾವ ಟೈಮಿಗೆ ಬಂದ್ರೆ ಆಗುತ್ತಾ? ಹಂಗಲ್ಲ, ಮಾಡಲೇಬೇಕು. ಈಗ ಸರ್ಕಾರಿ ಕೆಲಸಕ್ಕಿಂತ ಒಬ್ಬರ ನೌಕರರಿಗಿನ್ನ ಇದು ಬೆಟ್ರು ಮಾಡ್ತೀನಿ ಅಂದರೆ. ಒಬ್ಬರು ನಾವು ಕುತ್ಕೊಂಡು ಮಾಡಿಸ್ತೀನಿ ಆಳ ಕೈಲಿ ಅಂದ್ರೆ ಮಾತ್ರ ಸಾಧ್ಯವೇ ಇಲ್ಲ ಡೈರಿ ನಡ್ಸೋಕ್ಕೆ. ಹಸು ಸಾಕೋಕ್ಕೂ ಅಷ್ಟೇ, ಯಾವುದೂ ಅಷ್ಟೇ. ರೈತರ ಬಗ್ಗೆ ಹೇಳೋದು ಅದರಲ್ಲಿ ಮೇಯ್ನು ಮನೇಲಿ ಆದರೆ ಮನೇಲಿ ಸ್ವಲ್ಪ ಸಹಕಾರ ಕೊಡು. ಯಾರು ಸಹಕಾರ ಕೊಡಬೇಕು? ಹೆಂಗಸ್ರುಗಳು ಸಹಕಾರ ಕೊಡಬೇಕು. ನಾವು ಇಲ್ದಾಗ ಮೇವು ಹಾಕಿರೋದು, ಸ್ವಲ್ಪ ಕಸ ಬಾಚೋದು, ಅದು ಮೇಯ್ನ್ ಅವರೊಳಗೂ ಇರಬೇಕು. ಇಲ್ಲ ನಾವು ಒಬ್ಬನೇ ಮಾಡ್ಕೊಂಡ್ರು ಹಾಕಲ್ಲ, ಅವ್ರ ಮೇಲೆ ಬಿಟ್ಟರು ನಾವು ಮಾಡೋಕ್ಕಾಗ್ತಲ್ಲ. ಹಂಗಿದ್ರೆ ಹಸು ಮೇಂಟೈನ್ ಮಾಡ್ಬೋದು. ಹಾಲಲ್ಲಿ ಮೊದಲು ಏನು ಲಾಸ್ ಬರಲ್ಲ.
ಎಷ್ಟು ಹಸು ಇದ್ದಾವೆ, ಎಷ್ಟು ಹಾಲು ಕರಿತೀರಾ ಸರ್ ನೀವು?
ನಾವು ಈಗ ಎಲ್ಲ ಒಂದೊಂದು ಒಂದೊಂದು ಏರುಪೇರು ಆಗ್ತಾ ಇರ್ತೇವೆ. ಮೈಸ್ಕನಕ್ಕೆ ಬಂದು ಈಟಿ ತಗೊಂಡಿರ್ತೇವೆ. 6 ತಿಂಗಳು, 7 ತಿಂಗಳು, 4 ತಿಂಗಳು ಇದ್ದೀವಿ. ಇವತ್ತು ಬೆಳಗ್ಗೆ ಒಂದು 20 ಲೀಟ್ರ್ ಕೊಡ್ತೀವಿ, ಸಂಜೆ ಒಂದು 20 ಲೀಟ್ರ್, 40 ಲೀಟ್ರ್ ಹಾಲು ಕೊಡ್ತೀವಿ.
40 ಲೀಟ್ರ್ ಹಾಲು ಹಾಕ್ತಾಯಿದ್ದೀವಿ.
40 ಲೀಟ್ರ್ ಹಾಲು ಹಾಕ್ತೀರಾ? 40 ಲೀಟ್ರ್ ಹಾಲು ಹಾಕಿದಾಗ ನಿಮಗೆ ಎಷ್ಟು ಖರ್ಚು ಬರುತ್ತೆ, ಎಷ್ಟು ಉಳಿಯುತ್ತೆ ಅದೆಲ್ಲ?
ಈಗ ಒಂದು 40 ಲೀಟ್ರ್ ಹಾಲು ಹಾಕಿದರೆ 40 ಲೀಟ್ರಿಗೆ 4 3 12, 1200 ರೂಪಾಯಿ, 1300 ರೂಪಾಯಿ ಒಂದು ಟೈಮ್ಗೆ ಆಗುತ್ತೆ ಸಂಜೆ ಬೆಳಗಿಂದ.
ಹಾಂ
ಅದರಲ್ಲಿ ಒಂದು ಹಸುವಿಗೆ ನಾವು ಹೇಳ್ತೀವಿ, ಯಾರೋ ಅವ್ರು ಹೇಳ್ತಕ್ಕ ಮಾಡೋಕ್ಕಾಗಲ್ಲ ನಾವು. ಅವ್ರು ಹೇಳ್ತಾರೆ 5 kg, 1 ಲೀಟ್ರಿಗೆ 1.5 kg 2 kgನಾರು ಕೊಡಬೇಕು ಅಂತ ಹೇಳ್ತಾರೆ. ಸಾಧ್ಯವಿಲ್ಲ. ನಾವು ಕೊಡೋದೇನಪ್ಪ ಅಂದರೆ ಒಂದು 2ರಿಂದ 3 kg ಕೊಡ್ತೀವಿ. ಹಂಗೆ ಹೆಂಗೆ ಅಂದರೆ 6 ಲೀಟ್ರ್ 7 ಕೊಡೋತಕ್ಕ ಒಂದು 3 kg ಕೊಡ್ತೀವಿ. ಅದ್ರಲ್ಲಿ ಒಂದು ಕಾಲು ಕಾಲು kg ಕಡಲೆಕಾಯಿ ಹಿಂಡಿ ಕೊಡ್ತೀವಿ. ನಾವು ಹಾಕೋದೇ ಡೈರಿ ಬೂಸ, ಕಡಲೆಕಾಯಿ ಹಿಂಡಿ, ಅದು ಬಿಟ್ಟರೆ ಇನ್ನು ಯಾವುದನ್ನೂ ಹಾಕಲ್ಲ.
ಹಾಂ
ತಿಂಗಳಿಗೆ ನಂದು ಒಂದು 3 ಚೀಲ ಕಡಲೆಕಾಯಿ ಹಿಂಡಿ ತರಿಸ್ತೀನಿ, 10ರಿಂದ 11 ಚೀಲ ಡೈರಿ ಬೂಸ ಹಾಕ್ತೀನಿ. ಅದರಿಂದ ಒಂದು 15,000 ರೂಪಾಯಿ, 16,000 ರೂಪಾಯಿ ಬೂಸಕ್ಕೆ ಹೋಗುತ್ತೆ. ಬೂಸಕ್ಕೆ ಹೋಗುತ್ತಾ ಅದರಲ್ಲಿ ನಮಗೆ ಒಂದು 40-47 ಸಾವಿರ ರೂಪಾಯಿ ಮಂತ್ಲಿ ಆಗುತ್ತೆ ತಿಂಗಳಲ್ಲಿ. ಅದರಲ್ಲಿ ಒಂದು 25,000 15,000 ಹೋಗಿದ್ರೆ ಎಷ್ಟಾಯ್ತು ಅವನಿಗೆ? 25ರಿಂದ 25,000 ಉಳಿತಾಯ ಆಗುತ್ತೆ ಅದರಲ್ಲಿ.
25 ಉಳಿಯುತ್ತೆ.
ಆಮೇಲೆ ಇನ್ನೊಂದು ಎಷ್ಟು, ನಾವು ವರ್ಷಕ್ಕೆ 15 ಲೋಡು ಗೊಬ್ಬರ ಆಗುತ್ತೆ, ದನಿ ಗೊಬ್ಬರ ವರ್ಷಕ್ಕೆ 15 ಲೋಡ್ ಆಯ್ತು.
15 ಲೋಡು. ಓಕೆ.
ಹಾಂ, ಅದ್ರ ಲೆಕ್ಕ ಹಾಕಿದ್ರೆ ನಾವು ಬೂಸದ್ದು ಗೊಬ್ಬರದಲ್ಲಿ ಬರುತ್ತೆ. ಆಮೇಲೆ ಭೂಮಿಗೆ ಯಾವುದೇ ಕಾರಣಕ್ಕೂ ನಮ್ಮ ಈ ಸಗಣಿ ಗೊಬ್ಬರದಿಂದ ಒಂದು ಸ್ವಲ್ಪ ಉತ್ಪಾದನೆ ಜಾಸ್ತಿ ಆಗುತ್ತೆ. ಈಗ ನಾವು ಅದೇ ಸಗಣಿ ಗೊಬ್ಬರ ಹಾಕ್ಬಿಟ್ಟು ಜೋಳ ಹಾಕಿದ್ರೆ ಅದರಲ್ಲಿ ಬರೋ ಅಂಥದ್ದು ಇದೇನು ಗೊತ್ತಾ, ಬರೀ ನಾವು ಸೀಮೆ ಗೊಬ್ಬರ ಹಾಕೋದು ಒಂದು ತಿಂಗಳು 30 ದಿವಸ 40 ದಿವಸಕ್ಕೆ ಮಾತ್ರ ಅಷ್ಟೇ. ಮತ್ತೆ ಜಾಸ್ತಿ ಮಳೆ ಬಂದರೆ ಬೆಳಗ್ಗೆ ಮತ್ತೆ ಚೆಲ್ತಾ ಇರೋದೇ ಗೊಬ್ಬರ ಔಷಧಿ. ದನಿ ಗೊಬ್ಬರ ಹೊಡೆದ್ರೆ ತಾತ್ಕಾಲದಲ್ಲಿ ಸ್ವಲ್ಪ ರೋಗನೂ ಕಡಿಮೆ ಆಗುತ್ತೆ, ನೆಲ ಪವರ್ ಇರುತ್ತಲ್ವಾ. ಇವತ್ತು ಅಡಿಕೆ ಸಸಿಗೆ ಇವತ್ತು ಫುಲ್ ಅಡಿಕೆಗೆಲ್ಲ ಗೊಬ್ಬರ ಹಾಕ್ತಾಯಿದ್ದೀವಿ ನಾವು, ಸೀಮೆ ಗೊಬ್ಬರ ಹಾಕ್ತೇ ಇಲ್ಲ, ದನಿ ಗೊಬ್ಬರನೇ ಹಾಕ್ತಿರೋದು.
ದನಿಂಗ್ ಗೊಬ್ಬರನೇ ಹಾಕ್ತಿದ್ದೀರಾ ನಿಮ್ಮ ಮನೆದೇ?
ಸಾಮಾನ್ಯ ಯಾರು ದನಿಗೋ ಈಗ ಸೀಮೆ ಗೊಬ್ಬರ ಹಾಕ್ಬೇಡಿ ಅಂತೇಳಿ ಕೆಲವೊಬ್ರು ಹಾಕಿ ಅಂತ ಹೇಳ್ತಾರೆ. ಯಾಕಂದ್ರೆ ದನಿ ಗೊಬ್ಬರ ಇಲ್ದಾರೆ ಮಾತ್ರ ಹಾಕ್ತಾಯಿದ್ದಾರೆ. ನಾವು ಸುಮಾರು ಹೊಲಕ್ಕೆ ಎಲ್ಲ ಅದೇ ಮೇಂಟೈನ್ ಮಾಡ್ತೀವಿ.
ಸರ್, ನಮ್ಮದು ಜಮೀನಿಗೆಲ್ಲ ನಿಮ್ಮ ಯಾರಿಗೂ ಕೊಡಲ್ಲ ಗೊಬ್ಬರನ, ನೀವೇನೇ ಹಾಕೋತೀರಾ?
ಇಲ್ಲ ಇಲ್ಲ ಇಲ್ಲ, ಒಂದು ಗಾಡಿ ಹೊರಗಡೆ ಕೊಡಲ್ಲ ನಾವು ಯಾವುದೇ ಕಾರಣಕ್ಕೂ. ಅದೆಷ್ಟೇ ಆದರೂ ಹೊಲಕ್ಕೇ ಹಾಕೋದು. ನಾವೇನು ಮಾಡ್ತೀವಿ, ಮನೆ ಪಕ್ಕದಲ್ಲಿ ತೆಂಗಿನ ಗಿಡ ಇದ್ದಾವೆ, ಅಡಿಕೆ ಗಿಡ ಇದ್ದಾವೆ, ಫುಲ್ಲು ಬೇಸಿಗೆಲ್ಲ ಫುಲ್ಲು ಮಂಕ್ರಿಯಲ್ಲೇ ಒತ್ತೊತ್ತು ಹಾಕ್ಬಿಡ್ತೀವಿ. ದೂರ ಇದಕ್ಕೆ ಟ್ಯಾಕ್ಟ್ರ್ ಓಡಿಸ್ತೀವಿ.